ಹೊರತ್ತ ಬಂದೂಮ ಬಂದಡ್ಗೆ ಮಾಡ್ತಪ್ಪ ಅಡುಗೆ ಮಾಡಿದೆ ತಾಟಿಗೆ ಹಾಕಿದ ಊಟ ಮಾಡಿದ್ ಬಾರಪ್ಪ ಅಂತ ಕರವ ನೀನು ಊಟ ಮಾಡಪ್ಪ ಇನ್ನ ಮಾಡ್ತಾನಂತ ಹೇಳ್ದ್ಮೇಲೆ ಆ ತಾಟಿಗೆ ಹಾಕಿನ ಬಾರಪ್ಪ ಆರ್ತೈತೆ ಊಟ ಮಾಡಿ ಬಿಡೋನ್ ಬಾ ಅಂತ ಇಬ್ಬರು ಊಟ ಮಾಡಿದಿರಿ ತಾನು ಊಟ ಮಾಡ್ದ ಊಟ ಮಾಡಿ ರೂಮ್ ನಮ್ಗೆ ಹಾಕೊಂಡ್ರಿ மக்கணு மக்கணும் கை முட்டி ஆரம்பியாரி மக்கணாக்கணும் நான் மனசனாகனா அந்த ஆத்தினேன் கேல கே கேள் கேத்தாயே தாய் இல்லை அது ಊರಿಗೆ ಬಂದ ಸಮಸ್ಯೆ ನೋಡ್ರಿ ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ ಆಮೇಲೆ ನಾವು ಐದು ಗಂಟೆಗೆ ಹೋದ್ವಿ ರೂಮ್ ಊಟ ಮೂರವರೆಗೆ ಹಾಗೆ ಈ ಖಾಚರ್ ಬಗ್ಗೆ ನಿಮ್ಮ ಮುಂದೆ ಒಂದು ಮಾತು ಒಂದು ಮಾತು ನಾನು ಆಯ್ಕೆಲ್ಲ ನಾನು ಕೇಳಿದೆ ಏನಪ್ಪ ಏನು ಈ ಒಂದು ಸ್ವಲ್ಪ ಸಾಫ್ಟ್ ಏನು ಅಂತ ಕೇಳಿದ್ರೆ ಏನು ಬಿಡಪ್ಪ ಏನಿಲ್ಲ ಅдни ಮೊಬೈಲ್ ಅಲ್ಲ ಅವ್ತ ಒಂದಿನ ಡಲ್ ಇದ್ರ ಆನ್ ಅವರು ಈ ಮುಂಚೆನೋ ಡಲ್ ಆಗಿದ್ರ ಅವ್ತ ಒಂದೇ ಡಲ್ ಇದ್ರ ಮುಂಚೆ ಏನ ಅದಕ್ಕಿಂತ ಮುಂಚೆ ಏನ ಡಲ್ ಇದ್ದಿಲ್ಲ ಅವರು ಅವರ ಆರೋಗ್ಯ ಹೆಂಗಿತ್ತು ಇದರ ಮೊದಲಿಂದ ಚೆನ್ನಾಗಿದೆ ಚೆನ್ನಾಗಿದೆ ಆರೋಗ್ಯ ಸಮಸ್ಯೆ ಮೊದಲಿಂದ ಚೆನ್ನಾಗಿದೆ ಹಾ ಅವತ್ತೇ ಸ್ವಲ್ಪ ಮಕ ಸಣ್ಣ ಆಯ್ತು ಅದಕ್ಕಿಂತ ನಾಲ್ಕು ದಿವಸದಿಂದ ಜ್ವರ ಬೈತು ಜ್ವರ ಬಂದಾಗ ಯಾಕ ಇದು ಅಂತೇಳಿ ಅವ್ರ ಮಾತು ಯಾಕ ತಮ್ಮ ಏಕೆ ಸಪ್ಲೈ ಏನ ಇಲ್ಲ ಜ್ವರ ಬೈದು ಸರ್ ಈಗ ಟ್ಯಾಂಪ್ಲೇಟ್ ತಗೋಣಿನ ಅಂತ ಹೇಳಿದ್ರು ಎಲ್ಲಿ ಬರಪ್ಪ ಆಸ್ಪತ್ರೆಗೆ ಹೋಗೋಣ ಅಂತ ಮಾವ ಹಳಿಯಾಗಿ ಏಡ್ಕಿ ಹೋಗಿ ಆಸ್ಪತ್ರೆಗೆ ತೋರ್ಸೊಂಡು ಬಂದರು ಬಂದು ಮಾಡಿದ್ರೆ ಆರಾಮಾಗಿ ನಾಡ್ತಾ ಇದ್ರು ಮಾಡಿದ್ರು ಸ್ವಂತ ತಾವೇ ಬಂದು ಟಮಾಟೆ ಹಣ್ಣು ತಾವಕೋಯ್ರಿ ನಾನ್ ಮೆಣಸಿ ಕಾಯಿ ಕರಿಗಿ ನೋಡ್ದಾಗ ಹೆಂಗಿತ್ರಿ ಅವ್ರದ್ದು ಸ್ವಲ್ಪ ಮಕ ಸೊಪ್ಪ ಸೊಪ್ಪತ್ತ ಮಕ್ಕ ಸ್ನಾನ ಮಾಡಿದ್ದೆ ಮಕ್ಕ ಸ್ನಾನ ಮಾಡೋದು ನಾನು ಮುಂದಾಗಿ ಏನಿದೆ ಐದು ಗಂಟೆಗೆ ಓದ್ನಲ್ರಿ ಐದು ಗಂಟೆಗೆ ಅದನ್ನ ಮಕ್ಕಣನ ಎಬ್ಸಬಾರ್ದ ಅಂಬದ್ರ ನನಗೆ ಮಕ್ಕಳನ ಎಬ್ಬಸಬಾರ್ದ ಯಾಕೆ ನಿದ್ದಿ ಕೆಡಿಸಬೇಕು ಅನ್ನೋದ ನನಗೆ ಆದ್ರೆ ಇಲ್ಲಿಂದ ತಾಯಿ ಫೋನ್ ಮಾಡಿದ್ರು ಸಾಬ್ರ ತಾಯಿ ಏನು ಡ್ಯೂಟಿ ಹೋಗ್ಯಾನ ರೂಮ್ನಾಗ ಅದ್ಯಾನು ಅಂದಾಗ ಇಲ್ಲ ಮಲ್ಕಣ್ಣ ಅಲ್ಲ ಐದು ಗಂಟೆ ಆಗೈತೆ ಮಲಿಕ್ಕೆ ಅಣ್ಣನ ಹಂಪಿ ಎಬ್ಸಕ್ ಬರಗಲ್ಲ ಗೊತ್ತಾಗೈತೆ ಅಂದ ಇಲ್ಲಿ ಬಿಡ ನಿದ್ದ ಮಕ್ಕಣ್ಣನ ಮಕ್ಕಳ ಯಾಕೆ ಎಬ್ಸ್ಬೇಕು ಅಂದ ಹೋಗಿ ಮೊದ್ಲು ಹೆಬ್ಬಸ್ ಏನಂತ ಮೊದ್ಲು ಹೋಗಿ ಎಬಸ್ ಅಂತ ತಾವು ಶಿಡ್ ಮಾಡಿದ್ರು ನನಗೆ ಅವಾಗ ಹೋಗಿ ಅಮ್ಮ ಎದ್ದೇಳಪ್ಪ ಒತ್ತಾಗಿ ಸಿದ್ದ